First ನಮ್ಗೆ ಭಾಳ ಸಂತೋಷ ಆಯಿತು ಸರ್. ಫಸ್ಟ್ ಫಸ್ಟ್ ನಾವು ಒಪ್ಕೊಂಡಾಗ ಹೇಳಿದೆ, ಈ ಪಿಕ್ಚರ್ಲಿ ಹೆಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಸರ್ ಇಂದ ಒಳ್ಳೆ ಹುಡುಗಂಪಾವ ಅಂತ ಅನ್ನಿಸ್ಕೋಬೇಕು ಅಂತ ಇತ್ತು. ಅದೇ ನನ್ನ ಮೇನ್ ಇದಿತ್ತು. I am so happy. ನಾನು ಫಸ್ಟ್ ಟೈಮ್ ಒಂದು ಶೆಡ್ಯೂಲ್ ಮುಗೀತು. ಶೆಡ್ಯೂಲ್ ಮುಗಿಯಾಗ first schedule, second schedule sir ಹೋದೆ. ಅವ್ರು ಫೈಟ್ ಮಾಡ್ತಾ ಇದ್ರು ಅಂತ. ಸರ್, ಒಂದು ಕೇಳೋಣ, ಏನು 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 ಪ್ರಭು, ಇಷ್ಟು ಹೆಂಗೆ ಸರ್, ಇಷ್ಟು ಒಳ್ಳೆಯವರಾಗಿದ್ರಲ್ಲ ಹೆಂಗೆ ಅಂತ ಹೇಳಿದೆ. ಅವ್ರು ಹೇಳಿದ್ರು, ನಾನು ಬೆಳೆಸಿದ್ದೆ ಹಂಗೆ ಪ್ರಭು. ನಾವು ನಾರ್ಮಲ್ ಆಗಿ ಬಸ್ಲಿ ಹೋಗ್ತೀನಿ, ಏನೋ ಸ್ಟಾರ್ ಮಗ ಅಂತ ನಾನು ಬೆಳೆಸಿಲ್ಲ, ನಾವು ನಾರ್ಮಲ್ ಆಗಿದೆ ಸರ್. ಹೆಂಗೆ ಸರ್, ನಾನು ಯಾವಾಗಲೂ ಅವ್ರು ನೋಡಿದ್ರೆ ಹೆಂಗೆ ಇದು, ಹೆಂಗೆ ಸಾಧ್ಯ ಅದು ಅಷ್ಟು. I love it, that's it. No words to express. And very inspiration sir, energy, many ways. I mean, everything, not only in how he talks to everyone, how he give respect to everyone. We have to follow it, sir. That's what is. I don't know what to say. And song next to Yogaraj sir, ಅವರು ಒಂದು ವೈಫ್ ಥರ, ಬಿಡೋಕ್ಕೂ ಆಗಲ್ಲ, ಜೊತೆ ಇರೋಕ್ಕೂ ಆಗಲ್ಲ.
Best dialogue.
But final ಆಗಿ ಇರ್ಬೇಕಲ್ಲ ಹಂಗ. ಬಟ್ ಆಕ್ಚುಲಿ ಕರಟಕ ದಮನಕ ಸ್ಕ್ರೀನ್ ನಾವು ರಿಯಲ್ ಬಿಹೈಂಡ್ the screen ಕರಟಕ ದಮನಕ ಅವರಿಬ್ರೆ. ಎನ್ನ ಬ್ರೈನ್, ಸೂಪರ್ ಬ್ರೈನ್ ಎಲ್ಲ. ಮೀನ್ is very passionate. ನಾನು ಹೇಳ್ತಾನೆ ಇರ್ತೀನಿ, ಒಂದು ಸ್ವಲ್ಪ ಕಷ್ಟನೇ ಮಾಡೋದು, but passionate, very passionate towards first shot ವರೆಗೂ, ಲಾಸ್ಟ್ ಶಾಟ್ ಆಫ್ the film ವರೆಗೂ ಇದೇ ಫಸ್ಟ್ ಶಾಟ್ ತರ ಅವ್ರು ಪ್ಯಾಷನೇಟ್ ಇದ್ದು, ಅದು ನನ್ಗೆ ಭಾಳ ಇಷ್ಟ ಆಯ್ತು. Super sir, thanks you for nice film sir. I enjoyed it. Picture ಮುಗಿಯೋವರೆಗೂ ಯಾವಾಗ ಮುಗಿತಂತಿತ್ತು, ಬಟ್ ಮುಗಿದ್ಮೇಲೆ ಇದೇನಪ್ಪ ಮುಗಿದೈತಲ್ಲ ಅಂತ ಒಂದು ಇದೇ ಇಲ್ಲ. Very I missing the shooting days. And Harikrishna sir, ನಮ್ಗೆ ಫಸ್ಟು ಪಿಕ್ಚರ್ ಗೊತ್ತು, ಸಾಂಗ್ ನೋಡಿದ್ದೀನಿ, ಇವ್ರ ಸಾಂಗೇ ಅಂತ ನಮ್ಗೆ ಗೊತ್ತಿಲ್ಲ. ಆ ಪಿಕ್ಚರ್ ಸ್ಟಾರ್ಟ್ ಆದ್ಮೇಲೆ ಸರ್ ಇದು ಇವ್ರ ಸಾಂಗ್ ಇದೆಲ್ಲ ಸರ್, ಹಾಗೇನೆ ಸೂಪರ್ ಆಗಿದೆ ಸರ್. ಅಷ್ಟು ಗೊತ್ತಾಗಿಲ್ಲ, ಕೇಳ್ತದೆ ಯಾರು ಹರಿಕೃಷ್ಣ ಸರ್ ಅಂತ ಹೇಳ್ತಾ ಇದ್ರು. ಆಗ sir super sir, I mean already proved and everything. ನಾನು ಹೇಳಿದೆ ಸರ್, ನಾನು ಫಸ್ಟ್ ಫಸ್ಟ್ ನನ್ಗೆ ಕೇಳಿಸಿದ್ದು ಬಂದು ಎರಡು ಸಾಂಗ್ ಕೇಳಿಸ್ತಿದ್ರು. Just I didn't hear full song also, just ಇದು ಫಸ್ಟ್ ಲೈನ್ ಹಿತ್ತಲಿಗೆ ಕರಿಬೇಡ ಮಾವ ಅಂಡ್ we meet ಅದೇನೆ ಮೀನೇ ಒಂದು ಟೈಮ್ ಸರ್, ಹಿಟ್ ಸರ್ ಅಷ್ಟೇ. That is very classy and normal people ಕೂಡ ಅಂಡರ್ಸ್ಟ್ಯಾಂಡ್ ಆಗೋ ಥರ ಲಿರಿಕ್ ವೆರಿ ಈಸಿ ಆಗಿರುತ್ತೆ ಅದು sir. Super, we loved it. Choreographing your song, we loved it, because ನಿಮ್ಮ ಸಾಂಗೇ ನಮ್ಗೆ ಏನು ಮಾಡಬೇಕು ಇದು ಎಲ್ಲ ನೀವೇ ದಾರಿ ತೋರಿಸ್ಬಿಟ್ರೆ ಅದನ್ನೇ I followed and I did it sir. And of course Rockline sir, ಬಾಡಿ ಇದಾಗದ, but very soft man.
Sir, soft ನೀವು ನೋಡಿದಾಗ ಹಂಗೆ ಅನ್ಸುತ್ತೆ ಸರ್ ಎಲ್ಲ.
ಅದೇ ನೋಡಿದಾಗ ಹಂಗಿರುತ್ತ, ಬಟ್ ನಾನು ನೋಡಿಲ್ಲ.
ಅವ್ರ ರಿಯಲ್ ರೂಪ ನೋಡ್ಬೇಕು ಸರ್ ಅವ್ರು. ಅವತಾರ ಸರ್, 10 ಅವತಾರ ಇದೆ ಸರ್, ದಶಾವತಾರ ಅವ್ರು.
ನಾನು ನೋಡಿದ್ದು ಎರಡು ಅವತಾರ, ಒಂದು ಬಾಡಿ ಬಿಲ್ಡರ್, ಒಂದು soft man. Sir, but sir, super sir. ನಮ್ಮನಿಬ್ರು control easy. ಡೈರೆಕ್ಟರ್ನ control ಮಾಡಿ ಪಿಕ್ಚರ್ ಮುಗಿಸ್ರಲ್ಲ, hats off. Is the only person you can do it. Perfect sir, super sir. I enjoyed it. ಜಾಲಿಯಾಗಿತ್ತು. And ಪಾಪ ಅವರು ಆಕ್ಟ್ ಮಾಡ್ತಾ ಇದ್ರು, ಅವರು he was in tension, so I was watching fun. And Santosh sir, first time ಈ ಪಿಕ್ಚರ್ಲಿ with many people I first time I doing. Santosh sir wonderful. ಅವ್ರ ಗಾಳಿಪಟ ನೋಡಿದೆ, ಅದಕ್ಕೆ ಮುಂಚೆ ಪಿಕ್ಚರ್ ನೋಡಿಲ್ಲ, ನೋಡಿದೇನೋ, ಬಟ್ ಗಾಳಿಪಟ ನೋಡಿ ಸೂಪರ್ ಬಂದಿ. ಅಂಡ್ ಈ ಪಿಕ್ಚರ್ಲಿ ಕೂಡ has done a wonderful job and very silent, silent person, but ಸ್ಕ್ರೀನ್ಲಿ violent ಆಗೇ ಇರದ, ಚೆನ್ನಾಗದ. It's good, good, very nice, very nice. And editor ನಾನು ಮೀಟ್ ಮಾಡಿಲ್ಲ, but he has done a wonderful job. Art director also, thanks to him, he has done a wonderful job in the film, because ಈ ಉತ್ತರ ಕರ್ನಾಟಕ ಬ್ಯಾಕ್ ಡ್ರಾಪ್ ಹಂಗೆ ಇರಬೇಕು, ಆ ಥರನೇ ಇರಲ್ಲ. Done. And Bhushan, <laughs> my best wishes to you. I enjoyed, very hard working. ಪಾಪ ಅವರು ಎಷ್ಟೋ ವಿಡಿಯೋ ಕಲಿಸ್ತಾನೆ ಇದ್ರು. ನಾನು ಯಾವಾಗಲೂ ನೋಡ್ಬಿಟ್ಟು ನೋಡ್ಬಿಟ್ಟು ಒಂದು 25 ವಿಡಿಯೋ ಸರ್ ಇದು ಇದು ನಾನು ಎಲ್ಲಾನು ರಿಜೆಕ್ಟ್ ಮಾಡ್ತಾನೆ ಇರ್ತೀನಿ. ಆಮೇಲೆ ಒಂದಾದ್ಮೇಲೆ ನಾನು ಆನ್ಸರೇ ಬರಲ್ಲ, ಹೇಳಲ್ಲ, ಜಸ್ಟ್ ಹಂಗೆ ನೋಡಲ್ಲ, ಅವ್ರು ಕಳಿಸ್ತಾರೆ ಇದ್ರು. ಆಮೇಲೆ ಯಾವ್ದಾದ್ರು ಓಕೆ ಅಂದ್ರೆ okay, let's talk. But very first ನಾನು ಒಂದು ಸಾಂಗ್ ಮಾತ್ರ ಭೂಷಣ್ ಮಾಡೋ, ಆಮೇಲೆ ಬೇರೆ ಯಾರ ಥರ ಮಾಡೋ ಅಂತ ಇದ್ದೆ. But his hard work made me to work with him full film. Title ಆಮೇಲೆ heroines super. Then they are not here, ಅವ್ರು ಇರಾಗ ನಾನು ಮಾತಾಡ್ತೀನಿ. ಅದರ್ ಆರ್ಟಿಸ್ಟ್ ಆಲ್ಸೋ, ಎಲ್ಲರೂ ಹೊಸಬ್ರ ಜೊತೆಗೆಲ್ಲ ನಾನು ಮಾಡಿದ್ದೀನಿ. ಅದರ್ ಆರ್ಟಿಸ್ಟ್ ಸರ್ ಅವರು ಹೆಸರು Suresh sir, ಆಮೇಲೆ ಅದರ್ ಆರ್ಟಿಸ್ಟ್ ಉತ್ತರ ಕರ್ನಾಟಕ
Moksh Suresh sir.
Biradar, Biradar
Biradar and other, I love everyone. They are all. ಅವ್ರ ಆ್ಯಕ್ಟಿಂಗ್ ನೋಡಾಗಲ್ಲ ನಾನು ಏನಪ್ಪ ಇಷ್ಟು ನ್ಯಾಚುರಲ್ ಆಗೋದಲ್ಲ ಅಂತ ನನಗೊಂದು ಇದಾಗಿತ್ತು. Super, I love it sir. This song also first.
real ಕ್ಯಾರೆಕ್ಟರ್ನ ಎಸ್ಪೆಷಲಿ ಅವರು ಸುರೇಶ್ ರಿಯಲ್ ಕ್ಯಾರೆಕ್ಟರ್ನ ಕರೆಕ್ಟಾಗಿ ಫೀಲ್ ಮಾಡಿದ್ದಾರೆ ಸರ್.
ಹಾಂ, ಯಾ, ವೆರಿ ತನಿಖೆಲ್ಲ ಬರಲಿ ಸರ್ ಆಲ್ಸೋ, ತನಿಖೆಲ್ಲ ಬರಲಿ ಸರ್ ತುಂಬ ಕೂಡ ಅವ್ರಿಗೂ ಫಸ್ಟ್ ಟೈಮ್ ಮಾಡಿದ್ದೀನಿ. I love it. And this song, and ನನಗೂ ಇದು ಆಶ್ಚರ್ಯನೇ, ಅಂಬರೀಷ್ ಸರ್ ರಿಲೀಸ್ ಮಾಡೋದು ಒಂಥರ ನನಗೆ ಇದಾಗೋಯ್ತು, ಟಚ್ ಆಗೋಯ್ತು, ಯಾರು ಇದು ಐಡಿಯಾ ಅಂತ. Super sir, super. The beginning of the film only Ambareesh sir ಎಲ್ಲ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿದೆ. That's it, thank you.
Thank you so much sir. ಈಗ ಇಲ್ಲ ಇಲ್ಲ.